ಕೆಸರುಗದ್ದೆಯ ಓಟ ಶಿವಮೊಗ್ಗದಲ್ಲಿ ಭರ್ಜರಿಯಾಗಿ ನಡೆಯಿತು. ಅದರಲ್ಲೂ ಹೆಂಡತಿಯನ್ನ ಹೊತ್ಕೊಂಡು ಹೋಗೋ ಸ್ಪರ್ಧೆಯಂತೂ ಬಲು ರೋಚಕವಾಗಿತ್ತು. ಕೆಸರುಗದ್ದೆಯಲ್ಲಿ ಓಡಿದ್ರು, ಹಗ್ಗ ಜಗ್ಗಾಡಿದ್ರು, ಹೆಂಡತಿಯನ್ನ ಹೊತ್ಕೊಂಡು ಹೋಗಲು ಆಗದೆ ಬಿದ್ರು. ಹೀಗೆ ವಿಭಿನ್ನ ರೀತಿಯಲ್ಲಿ ಆಟವನ್ನ ಆಡಿಸಿದ್ರು. ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ Shivamogga ಜಿಲ್ಲಾ ಘಟಕದ ವತಿಯಿಂದ ವಿಭಿನ್ನ ಆಟೋಟ ಸ್ಪರ್ಧೆ ನಡೆಸಲಾಗಿದೆ.
ಈ ಕಡೆ ಬಾ, ಈ ಕಡೆ ಬಾ.
Shivamogga ಜಿಲ್ಲೆಯ ಆಯನೂರು ಬಳಿಯ ಇಟ್ಟಿಗೆಹಳ್ಳಿಯಲ್ಲಿ ಕೆಸರುಗದ್ದೆ ಆಟೋಟ ಸ್ಪರ್ಧೆಗಳನ್ನು ಆಡಿಸಲಾಗಿದೆ. ಬದುಕಿನ ಜಂಜಾಟ ಬಿಟ್ಟು ಕೆಸರುಗದ್ದೆಯಲ್ಲಿ ದಂಪತಿ ಹಾಗೂ ಮಕ್ಕಳು ಬಿದ್ದು ಎದ್ದಿದ್ದಾರೆ. ಮಕ್ಕಳಿಗೆ ಓಟದ ಸ್ಪರ್ಧೆ, ವಾಲಿಬಾಲ್ ನಡೆದರೆ ಗಂಡ ಹೆಂಡತಿಯನ್ನು ಹೊತ್ತುಕೊಂಡು ಹೋಗುವ ಟಾಸ್ಕ್ ನೀಡಲಾಗಿತ್ತು. 70ಕ್ಕೂ ಹೆಚ್ಚು ಮಕ್ಕಳು ಹಾಗೂ ಹಿರಿಯರು ಕೆಸರುಗದ್ದೆಯಲ್ಲಿ ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಭಾಗಿಯಾಗಿದ್ದರು. ಕೆಸರುಗದ್ದೆಯಲ್ಲಿ ಬಿದ್ದು ಕೆಸರಿನಲ್ಲಿ ಜನರು ಮಿಂದಿದ್ದಾರೆ.
ಧನ್ಯವಾದಗಳು. ಯಾವುದೇ ದೇಹದ ಮೇಲೆ ಯಾವುದೇ ವಸ್ತು ಯಾವ ವಸ್ತ್ರಗಳು ಇಲ್ಲದಂಗೆ ಕೆರೆಗೆ.
ಕೆಸರಾಟ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಸೊ ಇದರಲ್ಲಿ ನಾವು ಸುಮಾರು ಒಂದು 80 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. 80ರಿಂದ 100 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಒಂದು ಮಕ್ಕಳಿಂದ ಹಿಡಿದು ಒಂದು ಕಪಲ್ಸ್ಗಳು, ಮಕ್ಕಳು, ಏಜ್ ಆದವರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ಖುಷಿಯಿಂದ ಎಂಜಾಯ್ ಮಾಡ್ತಿದ್ದಾರೆ. ನಾವು ಈ ಥರ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಹಾಗೆ ನಾವು ಚಾರಣಗಳನ್ನು ಯೂತ್ ಹಾಸ್ಟೆಲಿಂದ ಆರ್ಗನೈಸ್ ಮಾಡ್ತಾ ಇರ್ತೀವಿ. ಎಲ್ಲರೂ ಭಾಗವಹಿಸಿ.
ಇವತ್ತಿನ ಪ್ರೋಗ್ರಾಮಲ್ಲಿ ಏನೇನು ಮಾಡಿದ್ರಿ? ಇವತ್ತಿನ ಪ್ರೋಗ್ರಾಮ್ ಏನೇನು ಆಟ ಆಡ್ಸಿ?
ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ running race, kabaddi, Fun games, ಜೊತೆಗೆ ಕಪಲ್ಸಿಗೆ ಕಪಲ್ಸ್ ಗೇಮ್ಸು, ಜೊತೆಗೆ ಗ್ರಾಮೀಣ ಕ್ರೀಡೆಗಳಲ್ಲಿ ಏನೇನಿದೆಯೋ ಅದನ್ನೆಲ್ಲ ನಾವು ಆಟಾಡ್ಸಿದ್ದೀವಿ.
couples.
ಸೊ ಎಲ್ಲರೂ ಬಹಳ ಎಂಜಾಯ್ ಮಾಡಿ ಖುಷಿ ಪಡ್ತಿದ್ದಾರೆ.
ಈಗಿನ ಕಾಲದಲ್ಲಿ ಈ ತರ ಪ್ರೋಗ್ರಾಮ್ಸ್ ತುಂಬಾ ಬರಬೇಕು ಅಂತ ನಾವು ಇಷ್ಟಪಡ್ತೀವಿ. ಯೂತ್ ಹಾಸ್ಟೆಲ್ ಕಡೆಯಿಂದ ತುಂಬಾ ಪ್ರೋಗ್ರಾಮ್ಸ್ ಬರ್ತಿರೋದು ಎಲ್ಲ ಖುಷಿ ಆಗತ್ತೆ. ಮತ್ತೆ ಈಗಿನ ಕಾಲದಲ್ಲಿ ಮಕ್ಕಳು ಮೊಬೈಲು, ಟಿವಿ ಅಂತ ಮನೇಲೇ ಇರ್ತಾರೆ, ಎಲ್ಲೂ ಹೊರಗಡೆ ಆಟ ಆಡಲ್ಲ. ಈ ತರ ಏನಾದ್ರು ಪ್ರೋಗ್ರಾಮ್ಸ್ ಮಾಡಿದ್ರೆ ಅವರಿಗೂ ಹುಮ್ಮಸ್ ಬರುತ್ತೆ ಆಟ ಆಡಕ್ಕೆ. ಕೆಸರು ಗದ್ದೆಯಲ್ಲಿ ಹಿಂಗ್ ಆಟ ಆಡ್ತಾ ಇದ್ರೆ ಹೆಲ್ತಿಗೂ ಒಳ್ಳೇದಾಗತ್ತೆ, ಮತ್ತೆ ಮಕ್ಕಳು ಹೊರಗಡೆ ಬರಕ್ಕೆ ಒಂದ್ ರೀಸನ್ ಅಂತ ಅದು ಬಂದೇ ಬರ್ತಾರೆ. ಹಿಂಗೆ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿ ಮಕ್ಳಿಗೆಲ್ಲ ಕರ್ಕೊಂಡ್ ಬನ್ನಿ ಅಂತ ಎಲ್ಲ ಇನ್ನೂ ಜಾಸ್ತಿ ಕೇಳ್ತಾರೆ.
ಏನೇನು ಆಟ ಆಡಿದ್ರಿ ಇವತ್ತು?
ಇಲ್ಲಿ ರನ್ನಿಂಗ್ ರೇಸ್ ಆಡ್ಸಿದ್ರು, ಮತ್ತೆ ಹಗ್ಗ ಜಗ್ಗಾಟ, ಆಮೇಲೆ ವಾಲಿಬಾಲ್, ಥ್ರೋಬಾಲ್, ಕಬಡ್ಡಿ ಎಲ್ಲ ಆಡ್ತಾ ಇದಾರೆ.
ಕಬಡ್ಡಿ.
ಒಂದೊಂದ್ ಕಡೆ ಎಲ್ಲ ಒಂದೊಂದ್ ಕಡೆ ಆಡ್ತಾ ಇದಾರೆ.
ಹೆಂಗ್
ಕೆಸರಲ್ಲಿ ಫುಲ್ ಬಿದ್ದಿ ಒದ್ದಾಡಿ ಸುಸ್ತಾಗೋ ತನಕ ಆಟ ಆಡಿ ಎಲ್ಲ
ಮುಂಚೆ ಈ ಥರ ಆಟ ಆಡಿದ್ರ? ಮುಂಚೆ ಈ ಥರ ಆಟ ಆಡಿದ್ರ?
ಮುಂಚೆ ಈ ತರ ಎಲ್ಲ ಆಟ ಆಡಿರ್ಲಿಲ್ಲ. ಎಲ್ಲ ತುಂಬಾ ಜನ ಹೊಸದಾಗಿ ಬಂದಿದ್ದಾರೆ ಇಲ್ಲಿಗೆ. ಆಮೇಲೆ ಎಷ್ಟೊಂದ್ ಜನ ಮಡ್ಬಾತ್ ಅಂತ ಹೇಳಿ ದುಡ್ಡು ಕೊಟ್ಟು ಎಲ್ಲ ಹೊರಗೆ ಹೋಗ್ತಾರೆ. ಅದ್ರ ಬದಲು ಈ ತರ ಯಾವಾಗಾದ್ರೂ ಅಪರೂಪಕ್ಕಾದ್ರೂ ಬಂದು ಈ ತರ ಯೂತ್ ಹಾಸ್ಟೆಲ್ ಕಡೆಯಿಂದ ಎಲ್ಲ ಮಾಡಿದಾಗ ಎಲ್ಲ ಅಟೆಂಡ್ ಆಗಿ ಮಾಡಿ ಅವಾಗ ಫ್ರೀ ಆಗಿ ಎಲ್ಲ ಮಡ್ಬಾತ್ ಎಲ್ಲ ಆಟ ಆಡ್ಕೊಂಡು ಎಲ್ಲ ಬರ್ಬೋದು. Shivamogga ಡಿಸ್ಟ್ರಿಕ್ಟ್ ಇಂದು ಯೂತ್ ಹಾಸ್ಟೆಲ್ ಯೂನಿಟ್ ಇಂದ ಈ ಕಡೆ ಬಂದಿದೀವಿ. ಎಲ್ಲ ಒಂದೇ ಫ್ಯಾಮಿಲಿ ತರ ಇರ್ತೀವಿ. ಸಣ್ಣವರಿಂದಾಗಿಂದನೂ ಬರ್ತಾ ಇದೀವಿ. ಎಲ್ಲಾನು ಹೊಸ ಹೊಸೊಬ್ರು ಜಾಯ್ನ್ ಆಗಿ ಅಂತ ಕೇಳ್ಕೊಂತೀನಿ ಸರ್.
ಇಲ್ಲಿ ಕೆಸರುಗದ್ದೆ ಆಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ಕರ್ಕೊಂಡು ಬಂದು ಆಟ ಆಡಿಸ್ತಿದಾರಲ್ವ, ಇದು ಇನ್ನೂ ಚೆನ್ನಾಗಿ ಅನ್ಸುತ್ತೆ. ಮನೇಲಿದ್ರೆ ಬರೀ ಮೊಬೈಲು, ಟಿವಿ ಇದರಲ್ಲೇ ಇರ್ತಾರೆ. ಇದು ದೊಡ್ಡವರಿಗೂ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಕಪಲ್ಸ್ ಗೇಮ್ ಎಲ್ಲ ಆಡ್ಸಿದ್ರು, ಅದು ಇನ್ನೂ ಚೆನ್ನಾಗಿತ್ತು. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ದೊಡ್ಡವರು ಎಂಜಾಯ್ ಮಾಡ್ತಾ ಇದ್ದಾರೆ. ಇದಕ್ಕೆ ಯೂತ್ ಹಾಸ್ಟೆಲ್ಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.
ಏನೇನು ಗೇಮ್?